ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಊರೇನಪ್ಪ?
ಕಲ್ಲೊಡ್ಡು.
ಕಲ್ವಡ್ಡು.
ಕಲ್ಲೊಡ್ಡು. ಇವ್ರದ್ದು ಮಧು ಅಂದ್ಕೊಂಡು ಇವ್ರದ್ದೇ ತೋಟ. ನೀವೇನು ಎಜುಕೇಷನ್ ಮಾಡಿರಿ?
ನಾನು ಬಿ ಕಾಮ್ ಮಾಡಿ.
ಬಿ ಕಾಮ್. ಎಷ್ಟು ವರ್ಷ ಆಯ್ತು ಮಾಡಿ?
ಹಾಂ, ಒಂದು ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷ. ಈಗೇನು ಮಾಡ್ತಿದ್ದೀರಿ?
ಇವಾಗ ಕೋಚಿಂಗ್ ಮಾಡ್ತೀನಿ.
ಓಕೆ, ಕೋಚಿಂಗ್ ಮಾಡ್ತಿದ್ದೀರಿ. ಏನು ನಿಮ್ಮ ತೋಟದ ಸಮಸ್ಯೆ ಐತೆ?
ತೋಟ ಅಂದರೆ ಗರಿ ಮುಟ್ಟ ರೋಗ, ಈ ಥರ ಹಿಡಿ ಮುಂಡಿಗೆ ರೋಗ, ಹಸಿ ಹೆಡನೆ ಸೊಟ್ಟಾಗ ರೋಗ, ಈ ಭಾಳ ಎಲೆ ಚುಕ್ಕಿ ರೋಗ, ಈ ಥರ ನಾನಾ ಥರ ರೀತಿ ಸಮಸ್ಯೆ ಐತೆ ಸರ್ ಈ ತೋಟದಲ್ಲಿ.
ಹ್ಞೂ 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 ಸೊ ನೀವು ನನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ಏನಂತ ಗೊತ್ತಾಗಲ್ಲ.
ನಾನು ಆ್ಯಕ್ಚುಲಿ ಹದಿನೈದು ಇಪ್ಪತ್ತು ದಿನದಿಂದ ಕರಿತಾನೆ ಇದ್ದರು, ನಾನು ಈಗ ಬಂದೆ, ಅದಕ್ಕೆ ಕ್ಷಮೆ ಕೇಳ್ತೀನಿ.
ಹೌದು ಸರ್, ತುಂಬ ಬಿಜಿ ಇದ್ರಿ ನೀವು. ಇಲ್ಲ ಸರ್, ಅಡ್ಡಿಲ್ಲ.
ಸಕಾಲದಲ್ಲಿ ರೈತರು ಭಾಳ ಜನ ನನ್ನ ಕರಿತಾ ಇರ್ತೀರಿ. ನನಗೂ ಪರ್ಸ್ನಲ್ ಕೆಲಸಗಳಿರ್ತವೆ, ಅಲ್ಲಿ ನನ್ನ ಔಷಧಿ ಅಂಗಡಿ ಕಂಪ್ನಿ ಅದನ್ನು ನೋಡ್ಕೊಬೇಕು, ಇಲ್ಲ ರೈತರ ಫೀಲ್ಡ್ ಅಡ್ಡಾಡ್ ಮಾಡ್ಬೇಕು. ಒನ್ ಮ್ಯಾನ್ ಆರ್ಮಿ ಇದ್ದಂಗೆ ನಾನು ಯಾರನ್ನೂ ಕಾಯಲ್ಲ, ಯಾರನ್ನೂ ಕೇಳಲ್ಲ. ಹಂಗಾಗಿ
ಅಂದರೆ ಸಮಯ ಕೊಟ್ಟು ಬಂದ್ರಲ್ಲ ಸರ್ ನಮಗೆ, ಅದು ತುಂಬ ಖುಷಿ ವಿಷಯ ಸರ್.
ಆಗಲಿ, ಒಳ್ಳೇದಾಗಲಿ. ಇಲ್ಲ, ನಾನು ಏನಂದರೆ ಅದು ಸ್ವಲ್ಪ ತಾಳ್ಮೆ ಇರಬೇಕು. ಒಬ್ಬೊಬ್ಬ ರೈತರು ಏನು ಮಾಡ್ತಾರೆ, ಏನು ನಮಗೆ ಸರ್ಕಾರದಿಂದ ದುಡ್ಡು ಕೊಟ್ಟು ಸಂಬಳ ಕೊಟ್ಟು ಇಟ್ಕೊಂಡು ಐ ಕೇಳ ಹೇಳಿದ್ರೆ ಹೇಳಪ್ಪ, ಆ ಲೆಕ್ಕಾಚಾರದ ಮೆಂಟಾಲಿಟಿ ರೈತರು ಇದ್ದಾರೆ. ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನಂದು ಖಾಸಗಿ ಜೀವನ, ಏನೋ ನಾನು ಚೆನ್ನಾಗಿರ್ಬೇಕು, ನನ್ನ ಜೊತೆಗಿದ್ದರನ್ನು ಚೆನ್ನಾಗಿ ಇಟ್ಕೊಳ್ಬೇಕು, ಅದೇ ಮೂಲ ಧರ್ಮ ನಂದು. ಸೊ ಅವಾಗ ಏನಾಗ್ತದೆ, ನನ್ನ ಸ್ವಲ್ಪ ತಾಳ್ಮೆ ಇದ್ದರೆ ಬಿಡುಲ್ ಶೆಡ್ಯೂಲ್ ಮಾಡ್ಕೊಂಡು ಯಾವತ್ತೂ ಒಂದಿನ ಖಂಡಿತ ಭೇಟಿ ಮಾಡ್ತೀನಿ. ಮತ್ತಿಲ್ಲಪ್ಪ ಬರೋಕ್ಕಾಗಲ್ಲ ಅಂದರೆ ಆ್ಯಸ್ ಯೂಸ್ವಲ್ ನಿಮಗೆ ತಿಳಿದಂಗೆ ಅವ್ರು ಮಾ ನೀವು ಮಾಡ್ಕೋಬೋದು. ರೈತ ಬಾಂಧವ್ರಿಗೆ ಒಂದು ಕಿವಿ ಮಾತು ಹೇಳೋದು. ಒಂಚೂರು ಮ್ಯೂಟ್ ಮಾಡೋದ್ರ ಹೇಳಿ. ಮಧು ಅವರೇ, ಇದು ಎಷ್ಟು ವರ್ಷದ ಅಡಿಕೆ ತೋಟ ಇದೀಗ?
ಇದೊಂದು ಹದಿನೈದು ವರ್ಷ ಸರ್ ತೋಟ ಇದು.
ಹದಿನೈದು. ಇದು ಎಷ್ಟು ವರ್ಷದ್ದು?
ಇದು ಒಂದು ನಾಲ್ಕು ವರ್ಷ ಸರ್, ಇದು ಐದನೇ ವರ್ಷ.
ಇದು ಐದನೇ ವರ್ಷ.
ಹಾಂ, ಜೂನ್ಗೆ.
ಇದ್ರಾಗ ಏನು ಸಮಸ್ಯೆ ಆಗೈತೆ ಅಂತ ಅಂದ್ರೆ ಈಗ
ಈ ಹಿಡಿ ಮುಂಡಿಗೆ ಇಲ್ಲ ಆಗಿದೆ ಸರ್ ಈ ಕಡೆ ಫಸ್ಟು.
ಹಾಂ ಓಕೆ, ಅವ್ನು ತೋರಿಸ್ಲ ಹಿಡಿಮುಂಡಿಗೆ ಇದ್ದವು, ಆ ಸುಳಿ ಕೊಳೆ ರೋಗ ಬಂದು ಸುಳಿ ಎಲ್ಲ ಹೋಗಿರೋವು, ಅವನ್ನೆಲ್ಲ ತೋರಿಸಿ, ಹಣ್ಣು ಇದ್ದ ಎಲ್ಲ ಅವೆಲ್ಲ ತೋರಿಸು ಒಂದ್ಸತಿ ಇಡೀ ಹೊಲ್ದಿಗೆ ಒಂದು ಒಂದು ರೌಂಡ್.
ಹಾಂ, ಹಂಡಂಡಾಗಿರೋದು ಎಲೆ. ಏನು ಮುಕ್ಕಾಲು ಪರ್ಸೆಂಟ್ ಮರ ಇರ್ಬೋದು ಸರ್, ಕಾಲು ಪರ್ಸೆಂಟ್ ಮರ ಎಲ್ಲ ಹೋಗಿದೆ.
ಹ್ಞೂ ಆಯಿತಾ? ಈಗ ನನಗಿಡಿ ನೋಡ, ಮಾತಾಡ್ತೀನಿ ನೋಡ್ರಿ.
ಹಾಂ,
ರೈತ ಬಾಂಧವ್ರೆ, ಇವರು ಫೋಟೋ ತೆಗೆದು ಹಾಕತ್ತಿ, ನನ್ನ ಟೈಮ್ ಕಾಯ್ಬೇಡ ನೀನು, ಔಷಧಿ ಹೇಳ್ತೀನಿ ತಗೊಂಡು ನೋಡಿ, ನಮ್ಮಲ್ಲೇ ಬೇಕಾದ್ರೆ ಸಿಗ್ತವೆ, ತಗೊಂಬಂದು ಸಿಂಪಡಣೆ ಮಾಡಂತ ಹೇಳ್ತಾ ಇದ್ದೆ. ಬಟ್ ನಾನು ಲೈವಲ್ಲಿ ಬರೋದು ಬಂದು ನೋಡೋದಕ್ಕೂ ಫೋಟೋದಲ್ಲಿ ನೋಡೋದಕ್ಕೂ ಏನು ವ್ಯತ್ಯಾಸ ಇರ್ತೈತಿ ಅಂತ ಅಂದರೆ, ನನ್ನ ಹತ್ರನೇ ಒಂದು ಎಪ್ಪತ್ತೆಂಬತ್ತು ಸಾವಿರ ಫೋಟೋಗಳಿದಾವೆ, ಒಂದಲ್ಲ ಎರಡಲ್ಲ ಅಷ್ಟಿದಾವೆ. ಅಷ್ಟಿದ್ರೂ ಕೂಡ ನಿಮ್ಮದು ಹೊಸ ಪ್ರಾಬ್ಲಮ್ ಪ್ರಾಬ್ಲಮ್ ಅದೇ ಆಗಿರ್ತೈತೆ, ಬಟ್ ಎಷ್ಟು ಪ್ರಮಾಣದಲ್ಲಿ ಆಗೈತೆ, ಏ ನಾನು ಏನು ಡೋಸೇಜ್ ಅದು ಕೊಟ್ಟರೆ ರೆಕಮೆಂಡ್ ಮಾಡಿದರೆ ಸರಿ ಹೋಗ್ತದೆ ಅನ್ನೋದು ಅದಕ್ಕೆ ವಾಸ್ತವ ಸ್ಥಿತಿಯನ್ನು ನೋಡ್ಬೇಕಾಗಿರೋದು. ಫೋಟೋದಲ್ಲಿ ನೋಡಿದ್ರೆ ಏನಾಗ್ತೈತೆ ಅಂತ ಅಂದರೆ, ಅದೇ ರೋಗ, ರೋಗದ ಲಕ್ಷಣಗಳು ಅವು ಎಲ್ಲಾದ್ರ ತೋಟದಾಗ ಇರ್ತವೆ, ಎಲ್ಲ ಗೊತ್ತಾಗ್ತದೆ.
ಹೌದು
ಹ್ಞೂ.
ಬಟ್ ಅದು ಅರೈಸ್ ಆಗೋಕ್ಕೆ ಅಂದರೆ ಅದು ಉತ್ಪಾದನೆ ಆಗೋದಕ್ಕೆ ವಾಸ್ತವ ಸ್ಥಿತಿ ಹೆಂಗಿರ್ತತೆ ಅನ್ನೋದು ಭಾರಿ ಇಂಪಾರ್ಟೆಂಟು. ನೋಡಿ, ಅವೇ ಹಿಡಿಮಿಂಡಿಗೆ ರೋಗ, ಹಿಡಿಮಿಂಡಿಗೆ ರೋಗ ಸಾಕಾಗಷ್ಟು ವಿಡಿಯೋಗಳು ಹೇಳಿದ್ದೀನಿ, ಎಲೆ ಚುಕ್ಕೆ ರೋಗ ಸಾಕಾಗಷ್ಟು ಹೇಳಿದ್ದೀನಿ, ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ಮು ಸಾಕಾಗಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ.
ಹೇಳಿ.
ಬಟ್ ಇಲ್ಲಿ ಬಂದರೆ ಅವೆಲ್ಲ ಬರೋದಕ್ಕೆ ಕಾರಣ ಏನಂದರೆ, ಹೋಳಿನ ಇವರು ಸುಮಾರು ಒಂದು ಐದಡಿ ಒಂದು ನಾಲ್ಕು ಅಡಿ ಐದು ಅಡಿ ಇತ್ತಾ
ಹಾಂ ಹಾಂ ಇದು ಸರ್, ಒಂದು ನಾಲ್ಕು ಕಡೆ ಇತ್ತೇನೆ.
ಮೂರು.
ನಾಲ್ಕಡಿ ಅಂತೂ ಆದಷ್ಟು ತೆಗೆದು ಹಚ್ಚಿಬಿಟ್ಟಿದ್ದಾರೆ ಇದನ್ನ ಹೋಳಿನ. ಅವಾಗ ಏನಾಯ್ತು ಅಂತಂದ್ರೆ ನಾಲ್ಕಡಿ ಅಷ್ಟು ತೆಗೆದು ಹಚ್ಚಿದಾಗ ಏನಾಗ್ತತೆ ಅಂತಂದ್ರೆ ಉಸಿರು ಕಟ್ಟಿ ಹೋಗ್ತೈತಿ. ಇದ್ರದ್ದು ಬೇರೆ ಆಡಕ್ಕೆ ಉಸಿರಾಡಕ್ಕೆ ಜಾಗನೇ ಇರಲ್ಲ. ಮಣ್ಣು ಗಟ್ಟಿ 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 ಫುಲ್ ಗಟ್ಟಿ ಆದಾಗ ಏನಾಗ್ತದೆ, ನ್ಯೂಟ್ರಿಷನ್ ತಗೊಳಕ್ಕೆ ಆಗಲ್ಲ. ಆವಾಗ ಏನಾಗ್ತತೆ, ಹಿಡಿಮುಂಡಿಗೆ ರೋಗ ಬರ್ತದೆ. ಅದು ಕರೆಕ್ಟಾಗಿ ಹಿಡಿಮುಂಡಿಗೆ ರೋಗ ಈ ತೋಟ ಹಾಳಾಗ್ಲಿಕ್ಕೆ ಕಾರಣ ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾಣ್ತತೆ ಇದು. ಇಲ್ಲಿ ನೋಡಿ, ಇವರೇ ಹೇಳಿದ್ರು ಅದಕ್ಕೆ ಆ ಗಣ್ಣು ಕಾಣ್ತೈತೆ, ಅದಕ್ಕೆ ಬಾಳೆ ಹಚ್ಚಿದ್ರಂತ, ಇದಕ್ಕೆ ಬಾಳೆ ಹಚ್ಚಿಲ್ಲ ಅಂತ.
ಹ್ಞೂ ಹಚ್ಚಿಲ್ಲ ಸರ್.
ನಾನು ನೋಡ್ಸಿದಂಗ್ಲೇ ಕಂಡಿಡಿದೆ. ಇದು ರೆಗ್ಯುಲರ್ ಫೀಲ್ಡ್ ಇದು ನೋಡಿ, ಇಷ್ಟಿಷ್ಟೇ ಬರೋ ಕಿರಿಗಣ್ಣು ಇದು ಕರೆಕ್ಟ್ ಐತೆ, ಯೂನಿಫಾರ್ಮಿಟಿ ಇದೆ.
ಹ್ಞೂ
ಮತ್ತೆ ಹಿಂಗೆ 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 ಗೋ ಗೋಪುರ ಆಕಾರದಲ್ಲಿ ಹೋಗ್ತಾ ಇಲ್ಲ, ಕರೆಕ್ಟಾಗಿ ಹೋಗ್ತೈತೆ, ಸರಿ ಐತೆ. ನಮಗೆ ಹಿಡಿಮಿಂಡಿಗೆ ರೋಗ ಎಲ್ಲಿ ಐತೆ ಅಂತ ಗೊತ್ತಾಗುತ್ತಂದ್ರೆ ಇದರ ಲೆಂತು ಇದರ ಲೆಂತು ಮತ್ತು ಇದ್ರ ಲೆಂತು ಇಲ್ಲಿ ಬಿಡಿ ಬಿಡಿ ಐತೆ. ಇದೇ ಬಿಡಿ ಬಿಡಿಯಲ್ಲಿ ಈ ಗಣ್ಣು ಕೂಡ ಲೆಂತ್ ಇಷ್ಟೇ ಹಿಂಗೆ ಇರ್ತತೆ. ಇದು ಕರೆಕ್ಟಾಗಿ ಕಾಣ್ತದೆ. ಇಲ್ಲಿ ಹೆಂಗೆ ಬಂದಿರುತ್ತೋ ಇಲ್ಲಿ ಅಷ್ಟೇ ಬಂದಿರ್ತತೆ ಇಲ್ಲಿ ನೋಟ್ಸ್. ಸೊ ಈ ಗಣ್ಣು ನೀವು ಅದೇ ನೋಡಿ, ಇಲ್ಲಿ ಬಾಳೆ ಹಚ್ಚಿ ಬೆಳೆದಿರ್ತಕ್ಕಂಥದ್ರಲ್ಲಿ ಇಲ್ಲಿ ಇಲ್ಲಿ ಬಾಳೆ ಹಚ್ಚಿ ಬೆಳೆದ್ರೆ ಇದು ದೂರ ದೂರ ಬಂದಿತ್ತಪ್ಪ, ಇದೆಲ್ಲ ದೂರ ದೂರ ಬಂದಿತ್ತು, ಹೌದಾ?
ಹೌದು ಸರ್, ಹೌದು.
ಯಾವಾಗ ಏನಾಗ್ತೈತೆ, ಇದು ಪೋಷಕಾಂಶಗಳು ಸಿಗಲ್ಲ, ಮಣ್ಣು ಬಿಗಿಯಾಗಿರ್ತದೆ, ಸರಿ ಹಿರ್ಕೊಳಕ್ ಆಗಲ್ಲ. ನೋಡಿ, ಈಗ ನಾನೇ ಇಷ್ಟ ಹತ್ರ ಇದ್ದೇನೆ, ಮೂರಡಿ ಅಂದ್ರೆ ಈ ನೋಡಿ ಈ ಈ ಹೋಳಿನೇ ನೋಡಿ ಇಲ್ಲಿಗೆ ಐತಿ ಇದು ಹೋಳಿ ಅಂದ್ರೆ ನೋಡಿ ಒಂದು ನಾಲ್ಕು ಅಡಿ ಅಂತ ತೆಗ್ದಾರೆ, ಇಲ್ಲಿ ಹೋಳಿ ಕಾಣ್ತದೆ.
ಅಷ್ಟರೊಳಗೆ ಮುಂದಿದೆ ಸ್ವಲ್ಪ.
ಇದಕ್ಕೂ ತೆಗ್ಗಿರ್ಬೋದು, ಇದು ಮೋಶ ಆಯ್ತಾ ತೆಗ್ಗು ಹಂಗಾಗಿದ್ದಕ್ಕೇ ಈ ತೋಟ ತುಂಬ ಹಾಳಾಗುತ್ತೆ.
ಇದೆ ಇದೆ ಬಾಳೆ ಮುಂದಿರೋದು ಸ್ವಲ್ಪ.
ಹೋಳಿ ಮಾಡಿ ಹಚ್ತಕ್ಕಂಥ ರೈತ ಬಾಂಧವರಿಗೆ ತುಂಬ ಇಂಪಾರ್ಟೆಂಟು. ಇವರೆಲ್ಲ ಜಂಗ್ ಯಂಗ್ ಜನ್ರೇಷನ್ ಆಗಿದ್ದಕ್ಕೆ ವಿಡಿಯೋ ಮಾಡೋದಕ್ಕೂ ಸಹಕರಿಸ್ತಾ ಇದಾರೆ, ಅವರಿಗೆ thanks ಹೇಳ್ತೀನಿ. ಕೆಲವೊಬ್ರು ಕರೆದ್ರೆ ಬರೋದೇ ಇಲ್ಲ. ಯಾಕೆ ಅಂದರೆ ಇವರು ಹೆಂಗ್ ನಾನೇನು ಹೇಳ್ತೀನಿ, ಇವತ್ತಿನ ಜಗತ್ತು ಹೆಂಗೈತೆ ಅಂತ ಇವ್ರಿಗೆ ಚೆನ್ನಾಗಿ ಗೊತ್ತು, ಹಳೆ ಜನ್ರೇಷನಿಗೆ ಗೊತ್ತಾಗಲ್ಲ. ನಾ ಇನ್ನೂ ಹೋಳಿ ಮಾಡಿ ಹಚ್ಚೋದ್ರಾಗೆ ಇರ್ತಾರೆ, ವೈಜ್ಞಾನಿಕ ಹಿನ್ನೆಲೆ ಇಲ್ಲ. ನೋಡಿ, ಮೂರು ನಾನೇನು ಹೇಳ್ತೀನಿ, ಒಂದೂವರೆ ಎರಡು ಅಡಿ ಎಷ್ಟು ಬೇಕಾದ್ರೆ ಹೋಳಿ ಮಾಡಿ ಹಚ್ಚ್ರಿ, ಚೆನ್ನಾಗಿ ತೊಂದರೆ ಇಲ್ಲ. ಮೂರು ನಾಲ್ಕು ಐದು ಅಡಿವರೆಗೂ ಹೋಳಿ ಮಾಡಿ ಹಚ್ಚಿದ್ರೆ ಹಂದ್ರ ಗಂಬ ನಟ್ಟಂಗೆ ಆಗ್ತದೆ. ಮನೆ ಮುಂದೆ ಮದುವೆ ಹಂದ್ರ ಗಂಬ ಮಾಡ್ತಾರಲ್ಲ ಹಂಗೆ ಆಗ್ತದೆ. ಇದು ಹಾಗೆ ಆಗಿರೋದು.
ಇದು ಮಲೆನಾಡು ಬೇರೆ.
ಆ ಮಲೆನಾಡು ನೋಡಿ, ಇಲ್ಲಿ ಇದು ಚೆಂಡಿ ಎಲ್ಲ ಹೋಗೈತಿ ಈಗ.
ಹ್ಞೂ ಸರ್, ಹೋಗಿದೆ.
ಇಲ್ಲಿ ಆ ಚೆಂಡಿ ಹೋಗಿರೋದ್ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಹತ್ರ ತಗೊಂಬರ್ರಿ ಇಲ್ಲಿ ಇವ್ರೆ. ನೋಡಿ, ಇಲ್ಲಿ ಕಾಂಡದ ಮ್ಯಾಲೂ ಕೂಡ ಕಪ್ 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 ಐತಲ್ಲ, ಕಪ್ಪಾಗಿದೆ ಇಲ್ಲೆಲ್ಲ, ಹೌದಾ? ಇದು ಕೂಡ ರೋಗ, ಇದು ತುಕ್ಕು ರೋಗ ಅಂತ ಕರಿತೀವಿ ನಾವು. ತುಕ್ಕು ರೋಗ, ತುಕ್ಕು ತುಕ್ಕು ಜಂಗ್ ಥರ ಹಿಡಿದೈತೆ. ಇವು ಇದು ಇದು ಡೌನಿ ಮಿಲ್ಡೋ ಮತ್ತು ಈ ತುಕ್ಕು ರೋಗ ಬರೋ ಕಾರಣ ಅಂದರೆ ಈ ಇದ್ರಿಂದ ಟ್ವೆಂಟಿ ಅಂದರೆ ಮುನ್ನೂರ ಅರವತ್ತಿನೂ ಇದೇ ರೀತಿ ಕಸಗಳನ್ನು ಬೆಳೆಸ್ತಾ ಇದ್ದರೆ, ಮತ್ತೆ ಇದು ಒಂದಿಷ್ಟು ದಿನ ಒಂದಂದ್ರೆ ಬೆಳೀತಾ ಇರೋದ್ರಿಂದ ತಂಪಿರ್ತತೆ ಮೊದಲಿಗೆ ಮಲೆನಾಡಿದು. ಇದು ಇದು ಏನು ಮಾಯಿಶ್ಚರ್ ಹ್ಯೂಮಿಡಿಟಿ ಹೆಚ್ಚು ಕಡಿಮೆ ಆದಾಗ ತೇವಾಂಶ ಜಾಸ್ತಿಯಾಗಿ ಈ ರೋಗ ಭಾಳ ಉಲ್ಬಣ ಆಗ್ತದೆ. ಮಳೆಗಾಲದಲ್ಲಂತೂ ತುಂಬ ಇರ್ತದೆ. ಮಳೆಗಾಲದಲ್ಲಿ ಓಡು ಹುಳ ಇರ್ತವೆ, ಬಸವನ ಹುಳ ಇರ್ತವೆ, ಶಂಕು ಹುಳ ಇರ್ತದೆ. ಆ ಪ್ರಭೇದ ಅಂದರೆ ಅಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಭೇದದ ಜಾತಿ ಹುಳುಗಳ ಬಾಧೆನೂ ಜಾಸ್ತಿ ಕಾಡ್ತದೆ. ಇದು ಏನಪ್ಪ ಅಂದರೆ ಇಲ್ಲಿ ನೆಲದ ಪ್ರಾಬ್ಲಮಿಂದ ಆಗಿ ಹೋತು. ಈಗ Next ಇಡಿಮುಂಡಿಗೆ ರೋಗ ಬರೋಕ್ಕೆ ಮತ್ತೊಂದು ಕಾರಣ ನೋಡಿ, ಅಲ್ಲೇನಾಗಿತ್ತು ಅಂದರೆ ಸಕಾಲದಲ್ಲಿ ಇವರು ಔಷಧಿಗಳನ್ನು ಸಿಂಪಡಣೆ ಮಾಡದೇ ಇರೋದು, ಕೀಟಗಳ ಬಾಧೆ ಆಗಿದೆ, ಆಮೇಲೆ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನೀವು ರಾಸಾಯನಿಕ ಗೊಬ್ಬರ ಕೊಟ್ಟಿಲ್ಲ ಅಂದರೆ ಏನೋ ಯಾವಾಗ ಒಂದ್ಸರಿ ಸ್ವಲ್ಪ ಕೊಟ್ಟಿದ್ರಿ ಅಂದ ಹೌದಾ?
ಸ್ವಲ್ಪ ಮಳೆಗಾಲದ ಟೈಮಲ್ಲಿ.
ಈಗ ನನಗೆ ಗೊತ್ತಾಗ್ತದೆ ಯಾಕೆ ಅಂತಂದರೆ ನ್ಯೂಟ್ರಿಯೆಂಟ್ ಸರಿಯಾಗಿ ಕೊಟ್ಟರೆ ಏನಾಗ್ತದೆ ಅಂತ ಅಂದರೆ ಆ ಹ್ಯಾಡುಗಳು ಸರಿಯಾಗಿ ಇಲ್ಲಿ ಬುಡ ಬುಡದಲ್ಲಿ ತಗೊಂಡು ಚೆನ್ನಾಗಿ ನಿಮಗೆ ನೋಟ್ಸ್ ಬರ್ತದೆ. ನ್ಯೂಟ್ರಿಯೆಂಟ್ ಸರಿಯಾಗಿ ಕೊಡಲ್ಲ ಅಂತ ಅಂದರೆ ಇದೇ ಸಮಸ್ಯೆ ಆಗ್ತದೆ. ಸರಿಯಾಗಿ ಮಿನ್ ಅಂದರೆ ಇದು ಆಹಾರ ಸರಿಯಾಗಿ ಸಿಗ್ತಲ್ಲ, ಆಹಾರದ ನ್ಯೂನತೆಯಾಗಿ ಕೂಡ ಹೀಗೆ ಆಗ್ತದೆ. ಹಿಂಗೆ ಅದು ಮ್ಯೂಟ್ ಮಾಡಿರಿ ಮುಂದೆ ನೋಡೋಣ. ಟಾಟಾ ರೈತ ಬಾಂಧವರು ನೋಡಿ, ಮರಗಳಲ್ಲಿ ಸಾಮಾನ್ಯವಾಗಿ ಇಂಥ ಹ್ಯಾಡ್ಗಳಲ್ಲಿ ಈ ಕಾಂಡ ಕೊರಕ ಹುಳುಗಳು ಚುಚ್ಚಿಬಿಟ್ಟು ಮೂತಿನ ಕೆಳಗ ರಸ ಎಲ್ಲ ಹನಕ್ತದೆ. ಸೊ ಇದು ಡೇಂಜರ್ ನಿಮಗೆ. ಅದನ್ನು ಈಗ ಮರದಲ್ಲಿ ಗಮನಿಸ್ಬೋದು ನೋಡಿ, ಕಾಣ್ತಾ ಇದೆ ಮೇಲ್ಗಡೆ ಕಾಣ್ತಾ ಇದ್ದಾನಪ್ಪ, ನೀಟಾಗಿ ಎಲ್ಲೆಲ್ಲ ಸೋರಿ ಫುಲ್ ಹಾಳಾಗೈತೆ.
ಹ್ಞೂ.
ಇದು ಕೂಡ ನಿಮಗೆ ಪರಿಣಾಮ ಬೀರ್ತದೆ. ಇದನ್ನು ಹತೋಟಿ ಮಾಡ್ಬೇಕು. ಏನು ಮಾಡ್ಬೇಕಂದ್ರೆ ಇದಕ್ಕೆ ತುತ್ತ ಸುಣ್ಣ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಹಚ್ಚಿದ್ರೆ ಆಗ್ತದೆ. ಅದು ಎಲ್ಲಿ ಕಾಂಡ ಸೀಳಿರ್ತದೆ ಅಲ್ಲಿ, ಇಲ್ಲಾಂದ್ರೆ ಒಂದು ಒಳ್ಳೆ ಕೀಟನಾಶಕ ತಗೊಂಡು ಚೆನ್ನಾಗಿ ಇಳಿಯಂಗೆ ಸಿಂಪಡಣೆ ಮಾಡಿದರೆ ಸಾಕು, ನಡೀತದೆ. ಹಂಗಾದರೂ ನೀವು ಮಾಡ್ಬೇಕು. ನೆಕ್ಸ್ಟ್ ಮ್ಯೂಟ್ ಮಾಡಿ ಮುಂದೆ. ಅಂದ್ರೆ ಮಣ್ಣು ಬಿಗಿಯಾದಾಗ, ಸರಿಯಾಗಿ ಆಹಾರ ಸಿಗದೇ ಇದ್ದಾಗ ಇದೇನಾಗ್ತೈತಿ, ಮರ ಗಣ್ಣುಗಳು ಕ್ರಾಸ್ ಆಗ್ತದೆ. ಅಂದ್ರೆ ಈ ಗಣ್ಣು ಹಿಂಗೆ ಬರೋದು ಹತ್ತತ್ರ ಒಂದು ರಿಂಕಲ್ ಸ್ಟ್ರಕ್ಚರಲ್ಲಿ ಹೋಗ್ತದೆ, ರಿಂಗ್ ರಿಂಗ್ ಸ್ಟ್ರಕ್ಚರಲ್ಲಿ. ಈ ತುದಿ ಗರಿ ಅಲೆ ಸ್ಟಾರ್ಟ್ ಆಗಿತ್ತು ನೋಡಿ, ಇದೆಲ್ಲ ನಿಮಗೆ ಕಾಣ್ತದೆ ಇಲ್ಲಿ ತುದಿ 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 ಆಗ್ತಾ ಇರೋದೆಲ್ಲ. ಇದು ಸಹಿತ ಮಣ್ಣು ಬಿಗಿ ಆಗುವುದು ಮತ್ತು ಪೋಷಕಾಂಶಗಳ ಸರಿಯಾಗಿ ಸಿಗದೆ ಇರೋದು. ಹಿಡಿಮುಂಡಿಗೆ ರೋಗ, ಇದು ಒಂದು ಹಿಡಿಮುಂಡಿಗೆ ರೋಗದಲ್ಲಿ ಅದು ಒಂದು ಲಕ್ಷಣ ಹೌದು. ಆಮೇಲೆ ಇನ್ನೊಂದು ನೋಡಿ, ಇಲ್ಲಿ ಕಾಯಿ ಎಲ್ಲ ಹೊಡಿತಾ ಇದೆ. ಅಂದರೆ ಇದು ಬೋರಾನ್ ಕೊರತೆ ಆದರೆ ಕಾಯಿ ಹೊಡಿತದೆ, ಐರನ್ ಕೊರತೆ ಆಗಿದ್ದರೆ ಹ್ಯಾಡ್ಗಳೆಲ್ಲ ಜೋತ್ ಬೀಳ್ತವೆ. ಅಲ್ಲಿ ತೋರಿಸಿ, ಹ್ಯಾಡ್ಗಳೆಲ್ಲ ಜೋತ್ ಬಿದ್ದಿದೆ ನೋಡಿ ಅಲ್ಲಿ ಐರನ್ನು. ಸೊ ಈ ತೋಟದಲ್ಲಿ ಏನು ಮಾಡಿದಾರೆ ಅಂದರೆ ಇವು ರಾಸಾಯನಿಕ ಗೊಬ್ಬರಗಳು ಮತ್ತೇನಂದರೆ ಮಹಾಪೋಷಕಾಂಶಗಳು ಲಘು ಪೋಷಕಾಂಶಗಳ ನಿರ್ವಹಣೆ ಸರಿ ಇಲ್ಲ. ಸೊ ಹಾಗಾಗಿ ಇದೆಲ್ಲ ಹಿಂಗಾಗೈತೆ. ಈಗ ಆ ಕಡೆ ಹಿಡೀರಿ, ಫೋಕಸ್ ಮಾಡಿ, ನನಗೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀನಿ ನೋಡಿ. ಇವಕ್ಕೆಲ್ಲ ಪರಿಹಾರ ಅಂದರೆ ಏನು? ಭಾಳಷ್ಟು ಜನ ಮಾಹಿತಿ ಕೇಳ್ತೀರಿ, ಏನಂದರೆ ನಂದು ಒಂದು ಎಕರೆ ಅಡಿಕೆ ತೋಟ ಇದೆ, ಎಷ್ಟು ಖರ್ಚು ಬರ್ತದೆ, ಯಾವ್ಯಾವ ಔಷಧಿಗಳನ್ನು ಸಿಂಪಡಣೆ ಮಾಡ್ಬೇಕಾಗತ್ತೆ ಅಂತ. ನಾನು ಹೇಳ್ತೀನಿ, ಒಂದೇನಪ್ಪ ಅಂದ್ರೆ ಹುಳುಗಳ ಬಾಧೆ, ಕೀಟಗಳ ಬಾಧೆ ಅದು ಇರ್ತದೆ, ಅದಕ್ಕೆ ನೀವು ಒಂದು ತಗೊಳ್ಬೇಕಾಗ್ತದೆ. ನೆಕ್ಸ್ಟು ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಅದಕ್ಕೆ ಗ್ರೌತ್ ಪ್ರಮೋಟರ್ಗಳು, ಪ್ರೋಟೀನ್ ಇರ್ತಕ್ಕಂಥದ್ದು ಮತ್ತು ಸಿಲಿಕಾನ್ ಬೇಸ್ಡ್ ಗಮ್ಮು, ಸೊ ಇಂಥವುಗಳು ಅಷ್ಟು ಮಿಶ್ರಣ ಮತ್ತು ಅದಕ್ಕೊಂದು ಒಳ್ಳೆ ಶಿಲೀಂಧ್ರನಾಶಕ, ಇವುಗಳು ಅಷ್ಟು ಮಿಶ್ರಣ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದಾದರೆ ಎರಡೂವರೆ ಸಾವಿರದಿಂದ ಎರಡು ಸಾವಿರದ ಎಂಟುನೂರವರೆಗೂ ಆಗ್ತದೆ. ಅದು ಕಡಿಮೆ ತಗೊಂಡ್ರೆ ನೀವೇನು ಮಾಡ್ಬೋದು, ಶಿಲೀಂಧ್ರನಾಶಕ ಬರೀ ಒಂದು, ನೆಕ್ಸ್ಟ್ ಏನು ಒಂದು ಗಮ್ಮು, ನೆಕ್ಸ್ಟ್ ಏನು ಒಂದು ಕೀಟನಾಶಕ ತಗೊಂಡ್ರೆ ನಿಮಗೆ ಎಂಟುನೂರು ಒಂಬೈನೂರು ರೂಪಾಯಿ ಕೊಟ್ಬಿಡ್ಬೋದು. ಅದು ನಿಮಗೆ ಅಷ್ಟು ಉಪಯೋಗ ಬರಲ್ಲ. ಆ ರೋಗ ಮತ್ತು ಕೀಟದ ಬಾಧೆ ಹತೋಟಿ ಬರ್ತದೆ. ಗಿಡ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನ್ಯೂಟ್ರಿಯೆಂಟ್ಸ್ ಬೇಕು. ಇಡಿಮಿಂಡಿಗೆ ರೋಗ ಅಂತ ಅಂತ ಹೇಳಿದ್ನಲ್ಲ, ಇದರಿಂದ ಅವೆಲ್ಲ ಮ್ಯಾನೇಜ್ಮೆಂಟ್ ಆಗ್ಬೇಕಂತಂದ್ರೆ ಎಲ್ಲ ಸೇರಿಸಿ ಬೇರೆ ಬರಬೇಕು. ಹಾಗಾದ್ರೆ ಒಂದು ಎಕರೆಗೆ ನಾವು ನೂರು ಕ್ವಿಂಟಲ್ ಅವು ಅಡಿಕೆಯನ್ನು ಬೆಳಿಬೇಕಂತಂದರೆ ಒಂದು ಎಕರೆ ನೂರು ಕ್ವಿಂಟಲ್ ಬೆಳಿತೀವಿ ಅಂತ ಅಂದರೆ ಆವಾಗ ನಮಗೆ ಒಂದು ಗಿಡಕ್ಕೆ ಎಷ್ಟು ಖರ್ಚು ಬರ್ತತೆ ಅಂದ್ರೆ ಅರವತ್ತೈದು ರೂಪಾಯಿ ಒಂದು ಗಿಡಕ್ಕೆ ಖರ್ಚು ನಮಗೆ ನಿಮಗೆ ಬರ್ತದೆ. ಅರವತ್ತೈದು ರೂಪಾಯಿ ಮ್ಯಾಕ್ಸಿಮಮ್ ನಾನು ಹೇಳೋದು, ಅದ್ರ ಕಡಿಮೆನೂ ಮಾಡ್ಬೋದು. ಅಂದರೆ ಒಂದು ಎಕರೆಗೆ ಒಂದು ಐದು ಸಾವಿರದಿಂದ ಐದು ಸಾವಿರದ ಮುನ್ನೂರವರೆಗೂ ಔಷಧಿ ಆಗ್ತದೆ ಒಂದು ಸರಿ ಸಿಂಪಡಣೆ ಮಾಡೋಕ್ಕೆ. ಅದ್ರ ಡಬಲ್ ಮಾಡಿದರೆ ಅದಷ್ಟಾಗ್ತದೆ. ಅಲ್ಲಿಗೆ ಮೇ ಜೂನಿಗೆ ಎಲ್ಲರೂ ಕಂಪಲ್ಸರಿ ಏನು ಮಾಡ್ಬೇಕಂದ್ರೆ ಗೊಬ್ಬರ ಹಾಕಬೇಕು. ಗೊಬ್ಬರದಲ್ಲಿ ಎಷ್ಟು ಖರ್ಚು ಬರುತ್ತೆ ಅಂದರೆ ನನ್ನ ಸೈಂಟಿಫಿಕ್ ನಾಲೆಡ್ಜು ನಾನೀಗ ಮಾಡ್ತಾ ಇರೋದು ಹದಿನಾರು ರೂಪಾಯಿ ಒಂದು ಗಿಡಕ್ಕೆ ಖರ್ಚು ಬರ್ತದೆ. ನೆಕ್ಸ್ಟ್ ಮೆಲೆಗಳ ಎಲೆಗಳು ಹಿಂಗಾರ ನೆನೆಯಂಗೆ ಔಷಧಿ ಒಂದು ಸರಿ ಆರು ತಿಂಗಳು ಸಿಂಪಡಣೆ ಮಾಡಲೇಬೇಕಾಗ್ತದೆ. ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂದ್ರೆ ಒಂದು ಗಿಡದ್ದು ಒಂಬತ್ತು ರೂಪಾಯಿ ಬರ್ತದೆ. ನೆಕ್ಸ್ಟ್ ಇದೇ ಡೋಸೇಜನ್ನು ನಾವೇನು ಮಾಡ್ಬೋದು ಅಂತ ಅಂದರೆ ನೆಕ್ಸ್ಟು ಅಕ್ಟೋಬರ್ ನವಂಬರಿಗೆ ರಿಪೀಟೆಡ್ ಮಾಡಿದರೆ ಹದಿನಾರು ರೂಪಾಯಿ ಅಪ್ಲಿಕೇಶನ್ನು, ಆದರೆ ಎನ್ ಪಿ ಕೆ ಗೊಬ್ಬರ, ಸಿ ಎಮ್ ಎಸ್ಸು, ಐರನ್ನು, ಮ್ಯಾಂಗನೀಸು ಮತ್ತು ಜಿಂಕು, ಬೋರಾನು ಇವೆಲ್ಲವೂ ಗ್ರೋತ್ ಪ್ರಮೋಟರು ಮತ್ತು ಇನ್ಸೆಕ್ಟಿಸೈಡು ಎಲ್ಲದೂ ಮಿಕ್ಸ್ ಮಾಡಿರ್ತದೆ. ಔಷಧಿ ಹೊಡೆಯಬೇಕಾದ್ರೂ ಇರ್ತದೆ, ನೆಕ್ಸ್ಟು ಗೊಬ್ಬರ ಹಾಕ್ಬೇಕಾದ್ರೂ ಇದ್ದೇ ಇರ್ತದೆ. ಸೊ ನೆಕ್ಸ್ಟ್ ಅದೇ ರೀತಿ ಹದಿನಾರು ರೂಪಾಯಿ ಒಂದು ಖರ್ಚು ಬಂತು. ನೆಕ್ಸ್ಟ್ ಔಷಧಿ ಸಿಂಪಡಣೆ ಮಾಡಿದ್ದು ಒಂಬತ್ತು ರೂಪಾಯಿ. ಇದ್ರ ನಡುವೆ ಏನಾದರೂ ಹಿಂಗಾರ ಭಾಳ ಉದುರ್ತಾ ಇತ್ತಪ್ಪ ಅಂತ ಅಂದರೆ ನಿಮ್ ನಿಮ್ಗೆ ಆವಾಗ ಒಂದು ಗಿಡಕ್ಕೆ ಮೂರು ರೂಪಾಯಿ ಖರ್ಚು ಬರ್ತದೆ. ಅದು ಅಕ್ಟೋಬರ್ ನವಂಬರು ಮತ್ತು ಮೇ ಏನು ಮೇ ಮೇ ಜೂನ್ ಒಳಗಡೆ ಸಿಂಪ್ ಮಾಡಿದ ಏನು ಸಿಂಪಡಣೆ ಮಾಡಿರ್ತಿರಲ್ಲ, ಅದ್ರ ನಡುವೆ ಏನಾದರೂ ಏರುಪೇರಾಗಿ ವಾತಾವರಣದಲ್ಲಿ ಈ ಮೈಲಿ ತುತ್ತ ಸುಣ್ಣ ಹೊಡಿತಿರಲ್ಲ ಮಳೆಗಾಲದಲ್ಲಿ ಭಾಳ ಸ್ಪೀಡಾಗಿ, ಅಂಥ ಸಂದಿಗ್ಧ ಸಂದಿಗ್ಧ ಖರ್ಚು ಅದು ಮೂರು ರೂಪಾಯಿ ಬರ್ತದೆ. ಮತ್ತು ಅದೇ ರೀತಿ ಈಗ ಫೆಬ್ರವರಿ ಅಕ್ಟೋಬರ್ ನವಂಬರಿಗೆ ಮಾಡಿದ್ರಿ, ಫೆಬ್ರವರಿಗೆ ಏನಾಗ್ತದೆ ಟೆಂಪ್ರೇಚರ್ ವೇರಿಯೇಷನ್ ಆಗ್ತದೆ. ಡಿಸೆಂಬರಿಂದ ಫೆಬ್ರವರಿ ಇದ್ರ ನಡುವೆ ಒಂದು ಸತಿ ಕೊಡಲೇಬೇಕಾಗ್ತದೆ, ಅವಾಗ ಮೂರು ರೂಪಾಯಿ ಬರ್ತದೆ. ಟೋಟಲ್ ಒಂದು ವರ್ಷದ ಅಡಿಕೆ ನೀವು ನೂರು ನೂರು ಕ್ವಿಂಟಲ್ವರೆಗೂ ಬೆಳಿಬೇಕಂತ ಅಂದರೆ ನಾನು ಒಂದು ಎಕರೆಗೆ ಅರವತ್ತೈದು ರೂಪಾಯಿ ಮ್ಯಾಕ್ಸಿಮಮ್ ಖರ್ಚು ಬರ್ತಕ್ಕಂಥದ್ದು ಇದು ನಾನು ರೆಕಮೆಂಡ್ ಮಾಡ್ತಕ್ಕಂಥದ್ದು. ಇದ್ರ ನಡುವೆ ಕಡಿಮೆ ತಗೊಂಡ್ರೆ ಕಡಿಮೆ ಬರ್ತದೆ, ಅಷ್ಟಲ್ಲ ನೋಡಪ್ಪ. ಒಂದು ಕೆ ಜಿ ರೇ ಒಂದು ಅಡಿಕೆದು ಒಂದು ಗುಣಿ ಎಷ್ಟು, ಒಂದು ಕೆ ಜಿಗೆ ನಿಮಗೆ ಐದೂವರೆ ಸಾವಿರ ಆರು ಸಾವಿರ ರೇಟ್ ಸಿಗ್ತದೆ ಹಸಿ ಅಡಿಕೆ.
ಒಂದು ಕ್ವಿಂಟಲ್ ಅಡಿಕೆಗೆ.
ಒಂದು ಕೆ ಜಿ ದುಡ್ಡಲ್ಲಿ ನೀವು ಒಂದು ಗುಣಿನೂ ಒಂದು ಕೆ ಜಿ ಹಿಡಿಯಲ್ಲ, ಅದು ಅದ್ರಾಗ ಅರ್ಧ ಹಾಕಿದ್ರೆ ಬರ್ತತೆ. ನೆಕ್ಸ್ಟ್ ನಿಮಗೆ ಆರು ಏಳು ಎಂಟು ಒಂಬತ್ತರವರೆಗೂ ಗೊನೆಯನ್ನು ಹಿಡಿಯಂಗೆ ಈ ಅರವತ್ತೈದು ರೂಪಾಯಿದಲ್ಲಿ ನಾವು ಮೇಂಟೆನೆನ್ಸ್ ಮಾಡ್ಬೋದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಂದು ಕಂಪ್ನಿಗಳು ಒಂದು ಸರಿ ಅಪ್ಲಿಕೇಶನ್ ಮಾಡೋಕ್ಕೆ ಅರವತ್ತೈದು ರೂಪಾಯಿ ಗಿಡಗಳು, ನನ್ನ ನನಗೆ ನಾಲೆಡ್ಜ್ ಇಲ್ಲ ಇದು, ರೈತರು ಬಂದು ನನ್ನ ಹತ್ರ ಡಿಸ್ಕಷನ್ ಮಾಡಿರೋದು. ಸಾರ್ ಆ ಕಂಪ್ನಿಯವ್ರು ಬರ್ತಾರೆ ಇಷ್ಟು ದುಡ್ಡು ಹೇಳ್ತಾರೆ, ಇನ್ನೊಂದು ಕಂಪ್ನಿಯವ್ರು ಯಾರು ಬರ್ತಾರೆ ಬರೀ ಬುಡಕ್ಕೆ ಮೂವತ್ತೆರಡು ರೂಪಾಯಿ ಹೇಳ್ತಾರೆ, ಹೀಗೆಲ್ಲ ಹೇಳ್ತಾರೆ. ಸೈಂಟಿಫಿಕ್ಕಾಗಿ ಒಬ್ಬ ಟೆಕ್ನಿಕಲ್ ಹ್ಯಾಂಡು ಕರೆಕ್ಟಾಗಿ ರೆಕಮೆಂಡ್ ಮಾಡಿದ್ರೆ, ನಾನು ಮಾಡ್ತಾ ಇದ್ದೀನಲ್ಲ ಹಿಂಗೆ, ಒಂದು ವರ್ಷದ ಖರ್ಚು ಒಂದು ಗಿಡಕ್ಕೆ ಅರವತ್ತೈದು ರೂಪಾಯಿ ಬರ್ತದೆ. ಅದಕ್ಕಿಂತ ಕಡಿಮೆನೂ ತಗೋಬೋದು, ಅದ್ರ ಮ್ಯಾಲೆ ಬೇಡ. ಅದ್ರ ಮ್ಯಾಲೆ ಅಂದರೆ ಇದೇ ಮ್ಯಾಕ್ಸಿಮಮ್ಮು, ಅದ್ರಾಗೆ ತಿಂದು ಎಲ್ಲ ಈ ತೇಗಿ ಎಲ್ಲ ಉಳಿತೈತಂತಾರಲ್ಲ, ಆ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರೋದು. ಇಷ್ಟು ಬರ್ತದೆ. ಇದು ಯಾಕೆ ನಿಮಗೆ ಜ್ಞಾನವನ್ನು ಕೊಡ್ತಾ ಇದ್ದೀನಿ ಅಂತ ಅಂದರೆ, ಸೈಂಟಿಫಿಕ್ ಹೋದರೆ ಗಿಡಕ್ಕೆ ಏನು ಬೇಕು ಅಷ್ಟೇ ಕೊಟ್ಟರೆ ದುಡ್ಡು ಉಳಿತದೆ ನಿಮಗೆ. ಗೊತ್ತಿಲ್ದನ ಹತ್ರ ಹೋದರೆ ಏನಾಗ್ತೈತಿ, ಅವರಿಗೆ ನಾಲೆಡ್ಜ್ ಸರಿಯಾಗಿರಲ್ಲ, ಏನು ಬೇಕಾದ್ರೂ ತುಂಬಿಕೊಡ್ತಾರೆ. ಒಂದೇ ಉದಾಹರಣೆ ಹೇಳ್ತೀನಿ, C M S ಗೊಬ್ಬರ ತಗೊಳ್ರಿ ಅಂತ ಹೇಳ್ತೀವಿ ನಾವು. ಬ್ರ್ಯಾಂಡ್ ಹೇಳ್ಬಾರ್ದು, ಆದರೂ ನಿಮ್ಮ ರೈತ ಬಾಂಧವರಿಗೆ ಪಾಪ ಅನ್ಎಜುಕೇಟೆಡ್ ಇರ್ತಾರೆ, ಅರ್ಥ ಆಗಲ್ಲ, ಅವ್ರಿಗೆ ಹೇಳ್ತೀನಿ. ಸೆಟ್ರೇಟ್ ಅಂತ ಬ್ರ್ಯಾಂಡ್ ಇರ್ತಕ್ಕಂಥದ್ದು, ಆದರೆ ಸಿ ಎಮ್ ಎಸ್ ಇರ್ತೈತೆ. ಕೆಲವು ಕಂಪ್ನಿಗಳು ಏನು ಮಾಡ್ತಾರೆ, ಆ ಸಿ ಎಮ್ ಎಸ್ ಏನೇನು ಮಾಡ್ತಾರೆ, ಐನೂರ ಐವತ್ತರಿಂದ ಆರುನೂರ ಐವತ್ತು ರೂಪಾಯಿ ಮ್ಯಾಕ್ಸಿಮಮ್ ಮಾರಾಟ ಮಾಡ್ಬೋದು. ಒಂಬೈನೂರು ಸಾವಿರ ರೂಪಾಯಿವರೆಗೂ ಮಾರಾಟ ಮಾಡ್ತಾರೆ. ಯಾಕೆಂದರೆ ಪೊಟ್ಯಾಷಿಯಂ ಹೋಮೇಟ್ ಹಾಕಿರ್ತಾರೆ ಅದ್ರಾಗ. ನೀನು ಎನ್ ಪಿ ಕೆ ಗೊಬ್ಬರದಲ್ಲಿ ಪೊಟ್ಯಾಶ್ ತಗೊಂಡಿರ್ತೀಯ ಅಂತ ಅಂದಮೇಲೆ ಇದ್ರಾಗೆ ಪೊಟ್ಯಾಶ್ ಇದು ತಗೊಳ್ತೀನಿ ನೀನು, ರೇಟ್ ಆಫ್ ಕಾಸ್ಟ್ ಜಾಸ್ತಿ ಆಯ್ತು. ಇದನ್ನು ಸುಮ್ಮನೆ ಸಣ್ಣ ಎಕ್ಸಾಂಪಲ್ ಕೊಟ್ಟಿರೋದು. ನಾನೇನು ಅರವತ್ತೈದು ರೂಪಾಯಿ ಖರ್ಚು, ಹದಿನಾರು ರೂಪಾಯಿ ಒಂದು ಗಿಡಕ್ಕೆ ಒಂದು ಸತಿ ಅಪ್ಲಿಕೇಶನ್ ಮಾಡಿದ ಗೊಬ್ಬರ ಖರ್ಚು ಬರ್ತೈತೆ ಅಂದಲ್ಲ, ಅದರ ಒಂದು ಕಂಟೆಂಟ್ ಇನ್ನೊಂದು ಕಂಟೆಂಟ್ ರಿಪೀಟ್ ಆಗಿರೋದು ಯಾವುದು ಕೊಟ್ಟಿರಲ್ಲ ನಾನು. ಅದಕ್ಕೆ ಏನು ಬೇಕು ಅಷ್ಟು ಕರೆಕ್ಟಾಗಿರ್ತದೆ, ಅಷ್ಟು ಸಾಕು, ಅದಕ್ಕೆ ಖರ್ಚು ಕಡಿಮೆ ಬರ್ತದೆ. ಗೊತ್ತಿಲ್ಲದೆಲ್ಲ ಹಾಳ ಮೊಳ ಕೊಟ್ಟರೆ ರೇಟ್ ನೀವು ಒಂದು ಗಿಡಕ್ಕೆ ನೂರು ರೂಪಾಯಿನೂ ಮಾಡ್ಬೋದು. ಹಿಂಗೆಲ್ಲ ಮೋಸ ಹೋಗ್ತೀರಾ, ಭಾಳಷ್ಟು ಇದ್ರಾಗೆ ಮೋಸ ಹೋಗ್ತಕ್ಕಂಥದ್ದೇ. ನೀವು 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 ಕೊಡೋ ದುಡ್ಡಿಗೆ ಅದು ಕರೆಕ್ಟಾಗಿ ಕೊಡ್ತಕ್ಕಂಥದ್ದು ಒಂದಾಗಲ್ಲ, ಇನ್ನೊಂದು ಈ ಗಿಡಕ್ಕೆ ಏನು ಬೇಕು ನೀವು ಸರಿಯಾಗಿ ಕೊಡಲ್ಲ. ಎರಡು ರೀತಿ ಮೋಸ ಆಗೋದ್ರಿಂದನೇ ಏನಾಗ್ತದೆ ಅಂದರೆ ನಿಮಗೆ ಇಳುವರಿ ಮೇಲೆ ತುಂಬ ಹೊಡೆತ ಬರ್ತದೆ. ಸೊ ಈ ಭಾಳಷ್ಟು ಜನ ಕೇಳ್ತಾ ಇದ್ರಿ ಎಷ್ಟು ಖರ್ಚು ಬರ್ತದೆ ಎಷ್ಟು ಖರ್ಚು ಬರ್ತದೆ ಅಂತ. ಇಲ್ಲಿವರೆಗೂ ಎರಡು ವರ್ಷದಲ್ಲಿ ಯಾಕೆ ನಾನು ಹೇಳಕ್ಕೆ ಹೋಗ್ಲಿಲ್ಲ ಅಂದರೆ, ನನಗೆ ಮನದಟ್ಟಾಗ್ಬೇಕು ಫಸ್ಟ್. ನಾನು ನಾನು ಮಾಡ್ತಾ ಇರೋದು ತಪ್ಪು ಸರಿನಾ ಅಂತ ನನಗೆ ಮನದಟ್ಟಾಗಿ ನನಗೆ ಕ್ಲಾರಿಫಿಕೇಶನ್ ಬಂತು ಅಂದರೆ ನಿಮಗೆ ಹೇಳ್ಬೋದು. ಅದಕ್ಕೆಲ್ಲ ದಿಢೀರ್ನೆ ಹೇಳೋಕ್ಕಾಗಲ್ಲ. ಒಂದೆರಡು ಮೂರು ವರ್ಷ ಆ ಪ್ರಯೋಗ ಮಾಡಿ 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 ಸಕ್ಸಸ್ ಆದಾಗ ಓ ಇದು ಸ್ಟೇಬಲ್ಲು, ಇನ್ನು ಮುಂದೆ ಇದು ಸಾಕು ಅನ್ನೋದು ಮನದಟ್ಟಾಗ್ತದೆ, ಅವಾಗ ಹೇಳ್ಬೋದು. ಒಂದೆರಡು ಅಡಿಕೆ ತೋಟ ನೋಡಿ ಕೂಟ್ಲೇನೆ ಗೊಬ್ಬರ ಹಾಕಿಸಿ ಕುಟ್ಲೇನೆ ಚೆನ್ನಾಗಿ ಬಂದ್ಬಿಡ್ತಂದ್ರೆ ಅದ್ರ ಮೂರನೇ ಅಡಿಕೆ ತೋಟಕ್ಕೆ ಯಾವತ್ತೂ ಮಾಡಬಾರ್ದು. ಒಂದು ಎರಡು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಆಗ್ಬೇಕು, ಅವಾಗ ನಾವು ಅದನ್ನು ಹೇಳ್ಬೇಕು. ಅದು ಯೂನಿವರ್ಸಲ್ ಥಿಂಗ್ಸ್ ಆಗ್ತದೆ. ನಾವು ಮೂರು ವರ್ಷದಿಂದ ರೆಕಮೆಂಡ್ ಮಾಡ್ತಿದ್ದೀನಿ, ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಈ ರೇಂಜಲ್ಲಿ ನೀವು ಮಾಡಿದರೆ ಸಾಕು ಅಂತ ಅನಿಸ್ತದೆ. ಸೊ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಸಿಕ್ತು. ಕ್ಯಾಮ್ರಾ ಚೆನ್ನಾಗಿ ಹಿಡಿದ್ರೆ ನಮ್ಮ ಮನು ಅವರು. ಸೊ ಒಳ್ಳೇದಾಗಲಿ. ಧನ್ಯವಾದಗಳಂದ್ರೆ ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್.